ಹ್ಞೂ ಹ್ಞೂ
ಇದೇನಾಗಿದೆ, ಇದು ಹಸಿರದ ಸರ್, ಇದು ಇನ್ನೂ ಎಳಕದ ಕಾಯಿ, ಇದು ಹಿಂಗಾಗಿ ಹಸಿರದ ಸರ್.
ಹ್ಞೂ
ಅದೇ ಒಂದು ವೇಳೆ ಇದು ಪಾಯಕ್ಕೆ ಬಂದಿತ್ತು ಅಂತಂದರೆ ಹಳದಿ ವರ್ಣಕ್ಕೆ ಬರ್ತದೆ, ಅದು ತಿನ್ನಲಿಕ್ಕೆ ರುಚಿ ಕೊಡ್ತದೆ ಸರ್.
ಹ್ಞೂ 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 ಐದುನೂರ ಐವತ್ತು ಅಡಿಕೆ ಗಿಡ
ಅಡಿಕೆ ಗಿಡ ಮಾಡ್ಕೊಂಡಿವಿ ಸರ್. ಉಳಿದಿದ್ದು ಒಂದು ಎಂಟು ಎಕರೆ, ಒಂಬತ್ತು ಎಕರೆ, ಹತ್ತು ಎಕರೆ ಮಟನೂ ಕಬ್ಬು ಆಗ್ತದೆ.
ಕಬ್ಬಾಗತ್ತೆ.
ಹಾಂ ಸರ್. ಮ್ಯಾಂಗೋದಂತಿ ಒಂದು ಹೆಚ್ಚು ಕಡಿಮೆ ಅದು ಐತೆ ಸರ್, ಅದೊಂದು ಆರು ಎಕರೆ ಆಗ್ತದೆ ಸರ್.
ಅದು ಎಷ್ಟು ಅದಾವೆ?
ಇದರ ಬೇರು ಆಗಿರ್ಬೋದು ಸರ್, ಇದು ದಪ್ಪ ಆಗಿರ್ಬೋದು, ಕಾಂಡ ಆಗಿರ್ಬೋದು, ನಾವು ಯಾವ ಥರ ಅದಕ್ಕೊಂದು ಕಾಪಾಡ್ಕೊಂಡು ಹೋಗ್ತೀವಿ ಸರ್. ಆ ಕುರಿದೊಂದು ಗುಣಮಟ್ಟ ನೋಡಿಕೊಂಡು ಅದಕ್ಕೆ ಯಾವ್ದು ಅವಶ್ಯಕತೆ ಐತೋ, ನೀರಿನ ಪ್ರಮಾಣ ಜಾಸ್ತಿ ಇದ್ರೆ ಅದು ಕಡಿಮೆ ಮಾಡಿದ್ರು ಸರ್, ಅಥವಾ ನೀರು ಜಾಸ್ತಿ ಮಾಡಿ ಕಸ್ ಗೊಬ್ಬರನ ಜಾಸ್ತಿ ಮಾಡಿದರು. ನೀರು ಬಂದ್ಬಿಟ್ಟು ಸರ್ ಅಡಿಕೆಗೆ ನೀರಿನ ಪ್ರಮಾಣ ಸುಮ್ಮನೆ ವೇಸ್ಟ್ ಆಗ್ತಿತ್ತು ಸರ್. ದೊಡ್ಡ ಪ್ರಮಾಣದಲ್ಲಿ ಮಾಡೋದ್ರಿಂದ ಎಲ್ಲ ಹಸಿಯಾಗಿ ಕಸ ಹುಟ್ಟುವುದು ಎಲ್ಲ ಆಗ್ತಿತ್ತು. ಅದು ಬೇಡಪ್ಪ, ನೀರಿನ ಪ್ರಮಾಣ ನೀರನ್ನು ಹಿತಮಿತವಾಗಿ ಬಳಸಬೇಕು, ಯಾವುದಕ್ಕೆ ಎಷ್ಟು ಪ್ರಮಾಣ ಕೊಡಬೇಕು ಅನ್ನೋದ್ರ ಸಂಬಂಧ ಈ ಒಂದು ಹನಿ ನೀರಾವರಿ ಮುಖಾಂತರ ನಾವು ಏನು ಮಾಡ್ಕೊಂಡಿದ್ದೇವೆ ಸರ್, ಸ್ಪ್ರೇಲಿ ಒಂದು ಬಿಡ್ಡಿ ಮುಖಾಂತರ ಎಷ್ಟು ಒಂದು ತಾಸಿಗೆ ಒಂದು ಎರಡು ಲೀಟರು ಅಥವಾ ಮೂರು ಲೀಟ್ರು ಗಿಡಕ್ಕೆ ಎಷ್ಟು ಅವಶ್ಯಕತೆ ಐತೋ ಅದಕ್ಕೆ ಆನು ಆಫ್ ಮಾಡ್ಕೊಂಡು ಚಾವಿ ಮಾಡ್ಕೊಂಡಿದ್ದು ಸರ್. ಈ ಥರ ಅಗಿ ಸ್ವಲ್ಪ ಯಾವತ್ತು ಬೇರೆ ತಂಪಿತ್ತು ಅಂದ್ರೆ ಉತ್ತಮ ಬೆಳವಣಿಗೆ ಆಗ್ತದೆ ಸರ್. ಇದಕ್ಕೆ ಏನು ಮಾಡ್ತೀವಿ, ತಿಪ್ಪೆ ಗೊಬ್ಬರ, ಅದು ಗೋ ಕೃತಾಮೃತ ಐತಲ್ಲ ಸರ್, ಅದು ಜೀವಾಮೃತ, ಇವಕ್ಕೆಲ್ಲ ಏನು ಮಾಡ್ತೀವಿ, ಇದ್ರ ಹುಲಿವಾರ್ದ ಸರ್ ಒಂದು ಹೆಚ್ಚು ಕಡಿಮೆ ಒಂದು ಪೂಟ್ ಬಿಟ್ಟು ಬಿಡ್ತೀವಿ ಸರ್. ಗಿಡದ ಬೇರಿನಿಂದ ಒಂದು ಪೂಟ್ ಬಿಟ್ಟು ಇದ್ರ ಇಷ್ಟು ಹುಲಿವಾರ್ದ ಏನು ಮಾಡ್ತೀವಿ, ಜೀವಾಮೃತ ಸರ್. ಆಕಳ ಸೆಗಣಿ ಆಗಿರ್ಬೋದು ಅಥವಾ ಎತ್ತಿಂದ ಆಗಿರ್ಬೋದು, ಇದಕ್ಕೆಲ್ಲ ಗೊಬ್ಬರ ಮಿಶ್ರಣ ಮಾಡಿ ಇದಕ್ಕೆ ಹಾಕಿ ಬಿಡ್ತೀವಿ ಸರ್.
ಎರಡು ದಿನಕ್ಕೊಮ್ಮೆ ಹಾಕ್ತೀರ ಅದನ್ನು?
ಇದು ಒಂದು ತಿಂಗಳಿಗೆ ಒಮ್ಮೆ ಹಾಕ್ತೀವಿ ಸರ್ ನಾವು, ಅಂದರೆ ಜೀವಾಮೃತ ಹಾಕ್ತೀವಿ ಸರ್.
ಹ್ಞೂ, ತಿಂಗಳಿಗೊಮ್ಮೆ ಜೀವಾಮೃತ.
ಉಳಿದ ಟೈಮ್ ಒನ್ ಟೈಮ್ ಮಾತ್ರ ಗೊಬ್ಬರ ಕೊಡ್ತೀವಿ ಸರ್ ವರ್ಷದಲ್ಲಿ ನಾವು ಇದಕ್ಕೆ. ಅಂದರೆ ಹೊಲ ಭಾಳ ಆಗ್ತದೆ, ಅದರ ಸಂಬಂಧ ಏನು ಮಾಡ್ತೀವಿ, ಒಂದು ಎಕರೆಗೆ ಒನ್ ಟೈಮ್ ಮಾತ್ರ ಗೊಬ್ಬರ ಕೊಡ್ತದೆ ಸರ್.
ಟೋಟ್ಲಿ ಎಷ್ಟು ಗಿಡ ಹಾಕಿದ್ದೀರಿ?
ಇವು ಐದುನೂರ ಐವತ್ತು ಗಿಡ ಆಗ್ತದೆ ಸರ್ ಅಡಿಕೆವು. ಚಿಕ್ಕು ಅಂತಂತಿ ಒಂದು ಎರಡು ನೂರು ಗಿಡ ಆಗ್ತದೆ.
ಐದುನೂರ ಐವತ್ತು ಎಕರೆ ಅಂದ್ರೆ ಎಷ್ಟು ಇದು? ಐದು ಐದುನೂರ ಐವತ್ತು ಗಿಡ ಅಂದರೆ ಎಷ್ಟು ಎಕರೆದೊಳಗೆ ಇದು?
ಒಂದು ಎಕರೆ ಮೇಲೆ ಸ್ವಲ್ಪ ಆಗ್ತದೆ ಸರ್, ಒಂದು ಎಕರೆ ಹತ್ತು ಗುಂಟೆ ಮಟಾರು ಆಗ್ತದೆ ಸರ್. ಅಂದರೆ ಸೈಜ್ ನಾವು ಇಟ್ಕೊಂಡ್ರ ಮ್ಯಾಗ ಸ್ವಲ್ಪ ಒಂಬತ್ತು ಒಂಬತ್ತು ಅಥವಾ ಎಂಟು ಎಂಟು ಕ್ರಾಸ್ ಮ್ಯಾಗ ಇಟ್ಕೊಂಡಿರ್ತೀವಿ ಸರ್ ಅದು.
ಹಾಂ ಹಾಂ ಹಾಂ.
ಹೀಗಾಗಿ ಗಿಡ ಜಾಸ್ತಿ ಬೇಕಂದ್ರೆ ಎಂಟು ಎಂಟು ಇಟ್ಕೊಂಡಿರ್ತಾರೆ, ಇಲ್ಲ ಏಳು ಏಳು ಇಟ್ಕೊಂಡಿರ್ತಾರೆ ಸರ್. ಮತ್ತು ಉತ್ತಮ ಬೆಳವಣಿಗೆ ಆಗ್ಬೇಕು, ಫಲಾನು ಕೊಡಬೇಕು ಅಂತಂದ್ರೆ ಸರ್ ನಮಗೆ ಎಂಟು ಎಂಟು ಅಥವಾ ಒಂಬತ್ತು ಎಂಟು ಒಂಬತ್ತು ಹಿಂಗೆ ಮಾಡ್ಕೋಬೇಕಾಗ್ತದೆ. ಅಂದರೆ ಗಾಡಿನೂ ಸ್ವಲ್ಪ ಸರಳ, ಅಥವಾ ಎತ್ತಾಗಲಿ ಅಥವಾ ಟ್ಯಾಕ್ಟ್ರಿಗಳೇ ಆಗಲಿ, ನಾಳೆ ಸ್ವಲ್ಪ ಕಾಯಿ ಫಸಲು ಬಿಡ್ಲಿಕ್ಕೆ ಮಾಲ್ ಹೇರ್ಕೊಂಡು ಹೋಗೋಕ್ಕಾಗಲಿ ಸರ್. ಹಿಂಗೆ ಸೈಜ್ ಡಿಪೆಂಡ್ ಅಪಾನ್ ನಂಗೆ ನಾವು ಮಾಡ್ಕೊಂಡೆ ಒಂದು ದಾಟುವಾಗಿ ಮಾಡ್ಕೊಂಡು ಇಟ್ಕೋತೀವಿ ಸರ್. ಹೊಳೆ ಚಿಕ್ಕು ತೋಟ ಮಾಡ್ಕೊಂಡಿವಿ ಸರ್.
ಇದಕ್ಕೆ ಯಾವ ಭೂಮಿ ಬೇಕು ಅಡಿಕೆ ಬೆಳಿಬೇಕಂದಾಗ?
ಇದು ಭೂಮಿ ಅಂತ ಪರ್ಟಿಕ್ಯುಲರ್ ಏನಿಲ್ಲ ಸರ್. ಅವು ನಾವು ಸ್ವಲ್ಪ ಒಂದು ಎರಡು ಗಿಡ ನಾವು ಆ ಭೂಮಿ ಗುಣಮಟ್ಟ ಮೇಲೆ ಸ್ವಲ್ಪ ತಂದು ಒಂದು ಎರಡು ಗಿಡ ಸಸಿ ನಾಟಿ ಅದು ನಮಗೆ ಬರ್ತೈತಿ ಇಲ್ಲ ಸ್ವಲ್ಪ ನಮ್ಗೆ ಖಾತ್ರಿ ಆಗ್ತದೆ ಸರ್. ಹೆಚ್ಚಾನೆಚ್ಚು ನಮ್ಮದು ಒಂದು ಇದ್ರದ್ದು ಮಲೆನಾಡು ಸ್ವಲ್ಪ ಆಚ ಶಿರಸಿ ಉತ್ತರ ಕನ್ನಡ ಅಂತ ಇಲ್ಲಿ ಬೆಳಿತಾರೆ ಸರ್. ಇತ್ತೀಚಿನ ಇತ್ತೀಚಿನ ದಿನಮಾನಗಳಲ್ಲಿ ನಮ್ಮ ಸೈಡೂ ಭಾಳ ಬೆಳೆ ಆಗ್ತದೆ ಸರ್ ಅಡಿಕೆ ಪ್ರ ಹಾಂ ಸರ್,
ಹ್ಞೂ, ಹೌದು, ಅಡಿಕೆ ಎಲ್ಲ ಕಡೆನೂ ಹಾಕ್ತಾ ಇದಾರೆ ಇವಾಗ. ಯಾಕೆ ಎಲ್ಲರೂ ಅಡಿಕೆ ಹಿಂದೆ ಬೆನ್ನತ್ತಿದ್ದಾರೆ, ಜಾಸ್ತಿ ಇನ್ಕಮ್ ಕೊಡುತ್ತೆ ಅಂತೇಳಿ.
ಹೌದು ಸರ್. ಅಂದರೆ ಅಡಿಕೆ ಸ್ವಲ್ಪ ಲೇಟ್ ಕಮರ್ಷಿಯಲ್ ಆದರೂ ಸ್ವಲ್ಪ ಇನ್ಕಮ್ ಆ ಕಡೆಯಿಂದ ಕಂಟಿನ್ಯೂಸ್ಲಿ ಆಗ್ತದೆ ಅಂತಾರೆ ಸರ್. ಸ್ಟಾರ್ಟಿಂಗ್ ಒಂದು ನಾಲ್ಕು ಐದು ಒಂದು ನಾಲ್ಕು ನಾಲ್ಕೂವರೆ ವರ್ಷ ಮಿನಿಮಮ್ ಬೇಕು ಸರ್ ಅಡಿಕೆ ಸ್ಟಾರ್ಟ್ ಆಗಬೇಕಾದ್ರೆ. ಐದು ವರ್ಷ ಅಂತ ಮಿನಿಮಮ್ ಹೋಗ್ತೈತೆ ಸರ್.
ಎರಡು ದಿನ ಆತು ನೀವು ಹಾಕಿ
ಈಗ ಒನ್ ಇಯರ್ ಆಯ್ತು ಸರ್ ಇದು.
ಒನ್ ಇಯರ್ ಹಾಕಿರಿ.
ಒನ್ ಇಯರ್ ಆಯ್ತು ಸರ್. ಅಂದರೆ ನಾವು ಸ್ವಲ್ಪ ನೀರಿನ ಸಮಸ್ಯೆ ಆಗೋದ್ರಿಂದ ಸ್ವಲ್ಪ ಬೆಳವಣಿಗೆ ಕಡಿಮೆ ಇದಾವೆ ಸರ್ ಇವು. ಅದೇ ಮೇಲೆ ತೋಟದಲ್ಲಿ ನೀರಿನ ಪ್ರಮಾಣ ಜಾಸ್ತಿ ಮಾಡ್ಕೊಂಡಿದ್ದದ ಸರ್. ಇವು ಲೇಟ್ ಕಮರ್ಷಿಯಲ್ ಹಾಕಿದ್ದದ.
ಹಾಂ ಹಾಂ ಹಾಂ.
ಒಂದು ವರ್ಷ ಅಂದರೆ ಇವು ಹೆಚ್ಚು ಕಮ್ಮಿ ಸರ್ ಎಂಟು ತಿಂಗಳ ಮಟ್ಟ ಇದೆ ಇದ್ರಾಗಿ.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ಹಾಕಿದ್ದು ಒಂದು ವರ್ಷದ ಸರ್, ಅಗಿ ಚಲೋ ಬಂದಿದೆ.
ಅಲ್ಲಿ ಹಾಕಿರಿ ಅಲ್ಲಿ.
ಹಾಂ ಸರ್, ಇಲ್ಲೇ ಮೇಲೆ ತೋಟ ಬರ್ತದೆ.
ಹ್ಞೂ ಹ್ಞೂ
ಹಿಂಗಾಗಿ ನಾವು ನೀರಿನ ಪ್ರಮಾಣ ಅವಕ್ಕೆಲ್ಲ ಕರೆಕ್ಟಾಗಿ ಆಲಿ ಮಾಡೋದಾಗಲಿ, ಗೊಬ್ಬರ ಸಿಂಪಡಣೆ ಮಾಡೋದಾಗಲಿ ಕರೆಕ್ಟಾಗಿ ಮೇಂಟೆನೆನ್ಸ್ ಮಾಡಿದ್ರೆ ಉತ್ತಮ ಬೆಳವಣಿಗೆನೂ ಆಗ್ತವೆ ಸರ್.
ಹ್ಞೂ.
ಐದು ವರ್ಷಕ್ಕೆ ನಮ್ಮ ಕಾಯಿನೂ ಫಸಲನ್ನು ಕೊಡ್ತದೆ.
ಇದು ಚಿಕ್ಕ ಅದ್ರ ಬಾಜು ಅದರ ನಡಕ್ಕೆ ಚಿಕ್ಕ ತಾಟ ಹಾಕಿರಿ ನಾವು.
ಹಾಂ ಸರ್, ಅಂದರೆ ಇವು ಕಟ್ಟೆ ಅಂತ ಬರ್ತದೆ ನಮ್ಮಲ್ಲಿ, ಬದುವ ಅಂತ ಬರ್ತದೆ.
ಹಾಂ.
ಹಿಂಗಾಗಿ ಏನು ಮಾಡ್ತಿದೆ ಅಂದರೆ ಮಣ್ಣು ಹರ ನಮ್ಮದು ಉತ್ತಮವಾದ ಮಣ್ಣು ಇರ್ತೈತಲ್ಲ ಸರ್, ಇದು ಒಂದು ಗಿಡದಿಂದ ಇದು ಪೂರ್ತಿ ಹರಿದು ಹೋಗ್ಬಾರ್ದು ಅಂತ ಏನು ಮಾಡ್ಕೊಂಡಿವಿ ಸರ್ ನಾವು ಚಿಕ್ಕು ತೋಟ ಮಾಡ್ಕೊಂಡ್ಬಿಟ್ಟಿವಿ. ಬೇರು ಎಲ್ಲ ಬಿಟ್ಟು ಬಿಟ್ಟಿರ್ತದೆ ಸರ್. ಉತ್ತಮ ಫಲಕಾರಿಯಾದಂಥ ಮಣ್ಣು ನಮಗೇನು ತೇವಾಂಶ ರ್ಯಾವಿ ಅಂತ ಬರ್ತದೆ ಸರ್. ಅದು ರ್ಯಾವಿ ಅಂತ ಬರೋದ್ರಿಂದ ಸಂಬಂಧ ಏನಾಗ್ತದೆ ಸರ್, ಇವೆಲ್ಲ ಪೂರ್ತಿ ಇವೆಲ್ಲ ಬ ಇದು ಮಾಡ್ಕೊಂಡು ಕಸ ಬೆಳವಣಿಗೆ ಆಗೋಕೆ ಕಡಿಮೆ ಆಗ್ತದೆ ಸರ್.
ಹ್ಞೂ
ಅದೇ ನಮಗೆ ಅವು ಬೇರು ಫಸ್ಟ್ ಕ್ಲಾಸ್ ಒಂದು ಕಟ್ಟಿ ಇದರಲ್ಲಿತ್ತು ಅಂತಂದರೆ ನಮಗೆ ಚಿಕ್ಕು ತೋಟ ಆಗಿರ್ಬೋದು, ಮಾವಿಂದ ಆಗಿರ್ಬೋದು, ಒಳ್ಳೆಯ ಒಂದು ಉತ್ತಮವಾದ ಕಾಯಿ ಶೇಪ್ ಬರ್ತಾ ಇದೆ ನೋಡಿ ಸರ್.
ಹ್ಞೂ
ಇದು ಇದು ಉದ್ದನ್ ಉದ್ದನ್ ಕಾಯಿ ಅಂತ ಅಥವಾ ಇದ್ರ ಕಾಯಿ ಬರ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ.
ಅದು ರೌಂಡ್ ಕಾಯಿಗಿಂತ ಉದ್ದನ್ ಕಾಯಿ ಸ್ವಲ್ಪ ಟೇಸ್ಟ್ ಜಾಸ್ತಿ ಬರ್ತದೆ.
ಟೇಸ್ಟ್ ಜಾಸ್ತಿ ರೀ. ಹಾಂ. ಟೋಟಲ್ ಎಷ್ಟು ಗಿಡ ಅವ ರೀ ನೀವು?
ಇವು ಚಿಕ್ಕದು ಒಂದು ಎರಡು ನೂರು ಗಿಡ ಆಗ್ತವೆ ಸರ್ ಇವು.
ಎರಡು ನೂರು ಗಿಡ ಆಗ್ತಾವೆ.
ಹೌದು ಸರ್.
ಎಷ್ಟು ವರ್ಷ ಆತು ಹಾಕಿ ಅವನು
ಅವು ಹೆಚ್ಚು ಕಮ್ಮಿ ನಮ್ಮ ಅಪ್ಪ ಅವ್ರ ಕಾಲದಲ್ಲೇ ತದ ಚಿಕ್ಕಪ್ಪರು ಮಾಡಿದ್ದು ಸರ್.
ಬೆಳೆಸಿದ್ದು? ಹ್ಞೂ
ಹೆಚ್ಚು ಕಮ್ಮಿ ಒಂದು ಹದಿನೈದು ಇಪ್ಪತ್ತು ವರ್ಷ ಆಯ್ತು ಸರ್ ಅವು.
ಹ್ಞೂ ಹ್ಞೂ.
ಅವಾಗ ಅವು ಹಳೆ ಗಿಡ ಬಿಟ್ಟು ಹೊಸದಾಗಿ ಒಂದು ಎರಡು ನೂರು ಗಿಡ ಇದೆ ಸರ್.
ಹೌದಾ? ಹಾಂ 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 ಹಾಂ.
ಹಾಂ ಸರ್, ಒಳ್ಳೆಯ ಒಂದು ಉತ್ತಮ ಫಲಕಾರಿ ಬರ್ತವೆ ಸರ್ ಹಣ್ಣು.
ಎರಡು ನೂರು ಗಿಡ ಇದು ಹಚ್ಚಿರಿ, ಚಿಕ್ಕು ಹಚ್ಚಿರಿ.
ಹಾಂ ಸರ್,
ಐದುನೂರ ಐವತ್ತು ಅಡಿಕೆ ಗಿಡ.
ಅಡಿಕೆ ಗಿಡ ಮಾಡ್ಕೊಂಡಿವಿ ಸರ್. ಉಳಿದಿದ್ದು ಒಂದು ಎಂಟು ಎಕರೆ, ಒಂಬತ್ತು ಎಕರೆ, ಹತ್ತು ಎಕರೆ ಮಟನೂ ಕಬ್ಬು ಆಗ್ತದೆ.
ಕಬ್ಬಾಗತ್ತೆ.
ಹಾಂ ಸರ್, ಮ್ಯಾಂಗೋದಂತಿ ಒಂದು ಹೆಚ್ಚು ಕಡಿಮೆ ಅದು ಐತೆ ಸರ್.
ಅದು ಎಷ್ಟು ಅದಾವೆ?
ಅದೊಂದು ಆರು ಎಕರೆ ಆಗ್ತದೆ ಸರ್.
ಎಷ್ಟು ಗಿಡ ಹಾಕ್ತಾವೆ ಟೋಟಲ್ ಅವು?
ಒಂದು ನಾಲ್ಕುನೂರು ಗಿಡದ ಸರ.
ನಾಲ್ಕು ಗಿಡದ.
ಆ ನಂತರ ಒಂದು ಎರಡು ನೂರು ಗಿಡದ, ಒಂದು ಐವತ್ತು ಗಿಡದ.
ಹಾಂ
ಅಂದರೆ ಸರ್ವೆ ನಂಬರ್ ಬೇರೆ ಬೇರೆ ಇದಾವೆ ಸರ್. ಹೊಳ್ಳಿ ಗಿಡದ ಏರಿಯಾನು ಬೇರೆ ಬೇರೆ ಇದಾವೆ.
ಹಾಂ ಹಾಂ.
ಒಂದೇ ಕಡೆ ಹೊಲ ಆಜು ಬಾಜು ಇಲ್ಲ ಸರ್. ಒಂದು ಎರಡು ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್ ಬೇರೆ ಬೇರೆ ಆಗ್ತದೆ ಒಟ್ಟಿನಲ್ಲಿ.
ಇವು ಗಿಡದ ನಡಕ್ಕೆ ನೆರಳು ನೆರಳಿಗೆ ಇದಾಗಲ್ಲ ಸೂರ್ಯಂದ?
ಇಲ್ಲ ಸರ್, ಅಂದರೆ ಸೂರ್ಯನ ಶಾಖ ಭಾಳ ಬೀಳುತ್ತಲೆ ಅಂದ್ರೆ ಗಿಡಕ್ಕೆ ಪೆಟ್ಟು ಬಿದ್ದು ಹಳದಿ ವರ್ಣಕ್ಕೆ ತಿರುಗ್ ತಿರುಗ್ತವೆ ಸರ್ ಇವು.
ಹ್ಞೂ.
ಇಲ್ಲಿ ಆಗಿದೆ ನೋಡಿ ಸರ್, ಇದು ಇಲ್ಲಿ ತೆಳಗಾಗಿದೆ ಅಲ್ಲ ಸರ್ ಇದು.
ಹಾಂ,
ಸು ಸೂರ್ಯನ ಕಿರಣ ಬಿದ್ದು ಸ್ವಲ್ಪ ಎಲೆ ಗೆರಿ ಒಣಗ್ತಾ ಇದೆ. ಇದು ಸ್ವಲ್ಪ ಹಳದಿ ವರ್ಣಕ್ಕೆ ತಿರುಗಿದೆ ನೋಡಿ ಸರ್ ಇದು.
ಹೌದು ಹೌದು.
ಇದು ಅದೇ ನಮ್ಗೆ ಹಳದಿ ವರ್ಣ ಬೀಳಬಾರ್ದು ಅಥವಾ ಒಣಗಬಾರ್ದು ಅಂತಂದರೆ ನೀರಿನ ಜೊತೆಗೆ ಸರ ಸ್ವಲ್ಪ ಬಾಳೆ ಗಿಡ ಹಚ್ಕೋತಾರೆ ಸರ್ ಇದರಲ್ಲಿ.
ಹ್ಞೂ ಹ್ಞೂ
ನಮ್ಮಲ್ಲಿ ಬಾಳೆ ಗಿಡ ಹಚ್ಚಕ್ಕಾಗ್ಲಿದ್ದಕ್ಕೆ ನಾವೇನು ಮಾಡಿದ್ವಿ, ಚಿಕ್ಕು ತೋಟ ಇದೆ ಸರ್. ಚಿಕ್ಕು ತೋಟದಲ್ಲಿ ನಾವು ಸಸಿ ನಾಟಿ ಮಾಡಿಕೊಂಡು ಮಾಡಿದ್ವಿ ಸರ್.
ನೀವು ಹೇಳ್ದಂಗೆ ಆ ಥರ ನೆರಳು ಬೀಳ್ಬೇಕಂತ ಹೇಳ್ತೀರಿ.
ಹಾಂ ಸರ್, ಈ ಥರ ಇಲ್ಲೇ ಇದೆ ನೋಡಿ ಸರ್. ಈ ಥರ ನೆರಳು ಇರೋದ್ರಿಂದ ಗಿಡ ಹೆಂಗೆ ಬಂದಿದೆ ನೋಡಿ ಸರ್ ಇದು. ಇದು ಒನ್ ಇಯರ್ ಗಿಡ ಸರ್ ಇದು.
ಹ್ಞೂ.
ಒಳ್ಳೆ ಉತ್ತಮ ಅಂದರೆ ನೀರಿನ ಗುಣಮಟ್ಟ ಸ್ವಲ್ಪ ಪ್ರಮಾಣ ಜಾಸ್ತಿ, ಒಳ್ಳೆಯ ಗೊಬ್ಬರದ ಆಗಿರ್ಬೋದು, ಇದರ ಬೇರು ಆಗಿರ್ಬೋದು ಸರ್, ಇದು ದಪ್ಪ ಆಗಿರ್ಬೋದು, ಕಾಂಡ ಆಗಿರ್ಬೋದು. ನಾವು ಯಾವ ಥರ ಅದಕ್ಕೊಂದು ಕಾಪಾಡ್ಕೊಂಡು ಹೋಗ್ತೀವಿ ಸರ್, ಆ ಕುರ್ದೊಂದು ಗುಣಮಟ್ಟ ನೋಡಿಕೊಂಡು ಅದಕ್ಕೆ ಯಾವ್ದು ಅವಶ್ಯಕತೆ ಐತೋ, ನೀರಿನ ಪ್ರಮಾಣ ಜಾಸ್ತಿ ಇದ್ರೆ ಅದು ಕಡಿಮೆ ಮಾಡಿದ್ರು ಸರ್, ಅಥವಾ ನೀರು ಜಾಸ್ತಿ ಮಾಡಿ ಕಸ್ ಗೊಬ್ಬರನ ಜಾಸ್ತಿ ಮಾಡಿದರು, ಹೀಗೆಲ್ಲ ಮಾಡೋದ್ರಿಂದ ಸ್ವಲ್ಪ ಅದಕ್ಕೊಂದು ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ವಿಧಾನದಲ್ಲಿ ಮಾಡಿದ್ರೆ ಸರ್ ಒಂದು ಉತ್ತಮ ಗುಣಮಟ್ಟ ಹೋಗ್ತಾ ಇರ್ತದೆ ಸರ್. ಅದೇ ರೀತಿ ಸರ್ ಚಿಕ್ಕು ತೋಟ ಅಬ್ಬಬ್ಬ ಅಂತಂದ್ರು ಸರ್ ಇದು ಭಾಳ ಡಜನಿಗೆ ಎಷ್ಟು ಕೊಡ್ತಾರೋ ಸರ್ ಗೊತ್ತಿಲ್ಲ. ನಾವು ಏನು ಮಾಡ್ತೀವಿ, ನಮ್ಮ ಆತ್ಮೀಯರಿಗೆ ಅಂತೇಳಿ ಯಾರೋ ಬಂದಿರ್ತಾರೆ ಸರ್, ಒಂದು ಇಪ್ಪತ್ತು ಕಾಯಿ ಐವತ್ತು ಕಾಯಿ ನಾವು ಮಾರಾಟ ಮಾಡೋದಕ್ಕಿಂತ ಈ ಒಂದು ಚಿಕ್ಕು ತೋಟದ್ರಲ್ಲಿ ಏನು ಮಾಡ್ತೀವಿ ಸರ್, ನಮ್ಮ ಆತ್ಮೀಯರು ಭಾಳ ಜನ ಆಗ್ತಾರೆ. ಈಗ ಹೆಂಗಿದ್ರೆ ಆರ್ಗ್ಯಾನಿಕ್ ಫುಡ್ ನಾವು ಹೆಚ್ಚಾನೆಚ್ಚು ನಾವು ಬೆಲ್ಲವನ್ನು ತಯಾರು ಮಾಡ್ತಾ ಇರ್ತೀವಲ್ಲ ಸರ್, ಆ ಒಂದು ನಮ್ಮ ಆತ್ಮೀಯರಾಗಿಬಿಟ್ಟಿರ್ತಾರೆ ಸರ್. ಅವರು ಅಷ್ಟು ಹಚ್ಕೊಂಡಿರ್ತಾರೆ. ಆ ಒಂದು ಅವ್ರಿಗೆ ಏನು ಮಾಡ್ತೀವಿ, ಒಂದು ಇಪ್ಪತ್ತು ಕಾಯಿ ಅಥವಾ ಒಂದು ನಲ್ವತ್ತು ಕಾಯಿ ಅವರ ಮನೆಯಲ್ಲಿ ಫ್ಯಾಮಿಲಿ ಹೆಂಗಿರ್ತೈತಲ್ಲ ಅವ್ರ ಅಡ್ಜಸ್ಟ್ಮೆಂಟ್ ಮೇಲೆ ನಾವು ಸ್ವಲ್ಪ ಹರಿದು ಕೊಡ್ತಾ ಇರ್ತೀವಿ ಸರ್.
ಇದು ಇವಕ್ಕೆಲ್ಲ ಸ್ಪ್ರಿಂಕ್ಲರ್ ಹಾಕಿ ಇದು ಮಾಡಕತ್ತೀರಿ ನೀವು?
ಹಾಂ ಸರ್, ಇದು ಅಂದರೆ ಹನಿ ನೀರಾವರಿ ನಮ್ಗೆ ವ್ಯವಸ್ಥೆ ಅದು ಕರೆಕ್ಟಾಗಿ ಮಾಡ್ಬೇಕಂತೇಳಿ ಮಾಡಿದ್ವಿ ಸರ್ ನಾವು. ಅಂದ್ರೆ ನೀರಿನ ಪ್ರಮಾಣ ನಮ್ಗೆ ಏನಾಗ್ತೈತೆ ಸರ್ ಅಂದ್ರೆ ಇಲ್ಲಿದೆ ನೋಡಿ ಸರ್, ಇದು ನಮಗೆ ನೀರಿನ ಪ್ರಮಾಣ. ಈಗ ನಮಗೆ ಭಾಳ ನೀರು ಹೋಗ್ತೈತೆ ಸರ್, ಇದು ನಮಗೆ ನೀರು ಭಾಳ ಕಡಿಮೆ ಹೋಗ್ಬೇಕು. ನೀರಿನ ಅವಶ್ಯಕತೆ ನಮ್ಮಲ್ಲಿ ಜಾಸ್ತಿ ಬೇಕಾಗ್ತದೆ ಈಗ ಬ್ಯಾಸಿಗೆ ಇರೋದು ಟೈಮ್ನಿಂದ. ಹಿಂಗಾಗಿ ನಾವೇನು ಮಾಡ್ತೀವಿ, ಇದಕ್ಕೆ ನೀರು ವೇಸ್ಟ್ ಆಗ್ಲಂಗೆ ಇದಕ್ಕೆ ಅಷ್ಟೇ ಸರ್ ಬಡ್ಡಿಗೆ ಹೋಗ್ಬೇಕು. ಯಾವತ್ತು ಗಿಡ ತಂಪಿರ್ಬೇಕು ಸರ್ ನಮಗೆ. ಒಂದು ಮೀಡಿಯಮ್ ಲೆವೆಲಲ್ಲಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಅದಕ್ಕೆ ಹನಿ ನೀರಾವರಿ ಮಾಡಿದ್ರೆ ಹಿಂಗಾಗಿ ಅನುಕೂಲ ಆಗಿದೆ ಸರ್ ನಮಗೆ.
ಹ್ಞೂ
ಅಂದರೆ ಇನ್ನೇ ಬಲಿಬೇಕು ಸರ್. ಈಗ ಎಲ್ಲ ಕಾಯಿ ಬಿಟ್ಕೊಂಡು ಒಳ್ಳೆ ಒಂದು ಉತ್ತಮ ಗುಣಮಟ್ಟದ ಶೇಪ್ ಬಂದಿದೆ ಸರ್. ಅದು ಇನ್ನೂ ದೊಡ್ಡ ಪ್ರಮಾಣ ಆಗ್ತದೆ ಸರ್ ಅದು.
ಹೌದಾ?
ಹಾಂ, ಹೆಚ್ಚು ಕಡಿಮೆ ಒಂದು ಒಂದು ಎಂಟು ಒಂಬತ್ತು ಕಾಯಿ ಕುಡಿಸಿದ್ರೆ ಸರ್ ಒಂದು ದೀಡ್ ಕಿಲೋ ಮಟ್ಟ ಬರ್ತದೆ ಕಾಯಿ.
ಒಂದೊಂದು ಕಾಯಿ
ಇಲ್ಲ ಇಲ್ಲ ಸರ್, ಒಂದು ಎಂಟು ಕಾಯಿ ಕೂಡಿಸಿದರೆ ಒಂದು ದೀಡ್ ಕಿಲೋ ಮಟ್ಟ ಬರ್ತದೆ.
ಎಂಟು ಕಾಯಿ ಕೂಡಿಸಿದ್ರೆ
ಮತ್ತು ಇದು ಹಣ್ಣು ಭಾಳ ರುಚಿ ಬರ್ತದೆ ಸರ್. ಇದು ಇದು ಸ್ವಲ್ಪ ರೌಂಡ್ ಬರೋದಿಲ್ಲ, ಶೇಪ್ ಶೇಪು ಉದ್ದನ ಶೇಪ್ ಬರ್ತದೆ ಸರ್ ಇದು.
ಹ್ಞೂ ಹ್ಞೂ
ಅದು ಒಳ್ಳೆ ಗುಣಮಟ್ಟ ಸರ್, ಒಳ್ಳೆ ರುಚಿ ಬರ್ತದೆ. ಈ ಹಣ್ಣು ತಿಂದವರು ಏ ಸಕ್ಕರೆ ತಿಂದಂಗೆ ಆಗ್ತದಪ್ಪ ಅಂತಾರೆ ಸರ್, ಅಷ್ಟು ರುಚಿ ಸರ್.
ಹ್ಞೂ
ಮತ್ತು ಇದರಲ್ಲಿ ಹಣ್ಣು ಬಂದಿದ್ದಿಲ್ಲ ಅಂತೇಳಿ ಸರ್, ಇದರಲ್ಲಿ ಏನು ಮಾಡ್ತದೆ, ಇದು ಹಾಲು ಸರ್ ಇದು. ಇದರಲ್ಲಿ ನಾವು ಏನು ಮಾಡ್ತದೆ, ಇಲ್ಲಿ ಹಿಂಗೆ ಕೆರಿತೀವಿ ಸರ್, ಒಂದು ಸ್ವಲ್ಪ ಉಗುರ್ಲಿ ಅಥವಾ ಇದು
ತಡ್ರಿ. ಹ್ಞೂ
ಇದನ್ನ ಏನು ಮಾಡ್ತೀವಿ ಸರ್ ನಾವು, ಇದು ಬಲ್ತಿರ್ತದೆ ಸರ್, ಇದು ಸ್ಮಾಲ್ ಸೈಜ್ ಇದೆ ಸರ್, ಇನ್ನೂ ಬಲ್ತಿಲ್ಲ.
ಹ್ಞೂ
ಅದನ್ನ ಏನು ಮಾಡ್ತೀವಿ ನಾವು, ಇಲ್ಲೇ ಸ್ವಲ್ಪ ಹಿಂಗೆ ಕೆರಿತೀವಿ ಸರ್ ಅದು.
ಹ್ಞೂ
ಇಲ್ಲಿ ಕೆರೆದ್ರೆ ಏನು ಮಾಡ್ತದೆ, ಹಳದಿ ವರ್ಣ ಬರ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ಅವಾಗ ಈ ಕಾಯಿ ಪಾಯಿಗೆ ಬಂದಿದೆ ಇಲ್ಲ ಐತೆ ನೋಡಿ ಸರ್.
ತೋರ್ಸ್ರಿ. ಹ್ಞೂ ಹ್ಞೂ
ಇದೇನಾಗಿದೆ, ಇದು ಹಸಿರದ ಸರ್, ಇದು ಇನ್ನೂ ಎಳಕದ ಕಾಯಿ, ಇದು ಹಿಂಗಾಗಿ ಹಸಿರದ ಸರ್.
ಹ್ಞೂ ಹ್ಞೂ
ಅದೇ ಒಂದು ವೇಳೆ ಇದು ಪಾಯಕ್ಕೆ ಬಂದಿತ್ತು ಅಂತಂದರೆ ಹಳದಿ ವರ್ಣಕ್ಕೆ ಬರ್ತದೆ, ಅದು ತಿನ್ನಲಿಕ್ಕೆ ರುಚಿ ಕೊಡ್ತದೆ ಸರ್.
ಹ್ಞೂ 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 ಭಾಳ ಐಡಿಯಾ ಇಲ್ಲ.
ಇಲ್ಲ ಇಲ್ಲ ಸರ್, ಇಲ್ಲ ಸರ್.
ಚಿಕ್ಕು ಹೆಂಗೆ ನೋಡ್ಬೇಕು ಅನ್ನೋದು ಗೊತ್ತಿಲ್ಲ.
ಈಗೇನೋ ಕಾಯಿ ಕೊಟ್ಟಿದ್ರೆ ದೊಡ್ಡ ಪ್ರಮಾಣ ಇರ್ಬೋದು ಸರ್, ಬಟ್ ಅದು ಬಲ್ಲೆ ಅದ ಪಾಯಕ್ಕೆ ಬಂದಿದ್ವು ಅಥವಾ ಇಲ್ಲೋ ಅದನ್ನು ಚೆಕ್ ಮಾಡ್ಬೇಕಾದ್ರೆ ಸ್ವಲ್ಪ ಹಿಂಗೆ ಹರಿಬೇಕಾದ್ರೆ ಹಿಂಗೆ ಮಾಡ್ಬೋದು ಸರ್ ನಾವು.
ಹ್ಞೂ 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 ಹ್ಞೂ
ಹಿಂಗೆ ಮಾಡಿದ್ರೆ ಅದು ಸ್ವಲ್ಪ ಹಳದಿ ವರ್ಣಕ್ಕೆ ಬಂದಿದ್ರೆ ಅದೇನಾಗ್ತದೆ, ಪಾಯಕ್ಕೆ ಬಂದಿದೆ ಅಂತ ಗೊತ್ತಾಗ್ತದೆ.
ಹ್ಞೂ
ಇದು ಇನ್ನೂ ಬಂದಿಲ್ಲ ಸರ್. ಇದೇನಾಗ್ತದೆ ಅಂತಂದರೆ ಹಸಿರದ, ಹಿಂಗಾಗಿ ಬಂದಿಲ್ಲ ಸರ್.
ಹ್ಞೂ.
ಅಂದರೆ ಇವು ಏನು ಮಾಡಿದ್ವಿ ಸರ್, ಕಟ್ಟೆಯಾಗಲಿ ಇವು ಉತ್ತಮವಾದ ಒಂದು ಪ ಫಲವತ್ತಾದ ಮಣ್ಣು ಏನಾಗ್ತದೆ ಅಂತಂದರೆ ಹಾಳಿಯಿಂದ ಹಾಳಿ ಹರಿದ್ಕೊಂತ ಹೋಗ್ತಂದ್ರೆ ರಾವೆಲ್ಲ ಉತ್ತಮವಾದ ಗುಣಮಟ್ಟದ ಮಣ್ಣು ಹೋದರೆ ಬೆಳವಣಿಗೆ ಆಗೋದೇ ಕಡಿಮೆ ಆಗ್ತದೆ ಸರ್. ಹಿಂಗಾಗಿ ಏನು ಮಾಡಿದ್ದಾರೆ, ಎಲ್ಲ ಒಂದು ಸಾಲಿನಲ್ಲಿ ಚಿಕ್ಕು ತೋಟ ಮಾಡ್ಕೊಂಬಿಟ್ಟಿದೆ ಪಾರ ಲೈನು. ಅಂದ್ರೆ ಬೇರೆ ಬಿಟ್ಬಿಡ್ತದೆ, ಮಣ್ಣು ಹರಿದು ಹೋಗಕ್ಕೆ ಚಾನ್ಸ್ ಸಿಗೋದಿಲ್ಲ ಸರ್. ಹಿಂಗಾಗಿ ಮಾಡ್ಕೊಂಡಿದ್ದೆ ಸರ್ ಇದು.